ಸೊ ಇವಾಗ ನಾವು ಹಳ್ಳಿ ಕಡೆ ಗಿಣ್ಣು ಪಾಯಸ ಮಾಡ್ತಿದ್ದೀವಿ. ಮೊದಲು ಒಂದು ಲೀಟ್ರು ಹಾಲು, ಎರಡೂವರೆ ಅಚ್ಚು ಬೆಲ್ಲ, ಅದನ್ನು ನೀರಲ್ಲಿ ಹಾಕಿ ಕುದಿಸ್ಬೇಕು. ಆಮೇಲೆ ಹಾಲನ್ನ ಬಿಸಿ ಇಡಬೇಕು. ಸ್ವಲ್ಪ ಅಕ್ಕಿ ತಗೊಂಡು ಹುರ್ಕೋಬೇಕು. ಹುರಿದಿರೋ ಅಕ್ಕಿನ ನೀರಲ್ಲಿ ಉನಿ ಹಾಕ್ಕೋಬೇಕು ಒಂದು ಐದು ನಿಮಿಷ. ಜೊತೆಗೆ ಕಡಲೆ ಬೀಜ, ಬಿಳಿ ಎಳ್ಳು, ಗಸಗಸೆ, ಏಲಕ್ಕಿ, ಮೆಂತ್ಯ. ಇವಾಗ ಕಡಲೆ ಬೀಜನ ಹುರ್ಕೋಬೇಕು. ಆಮೇಲೆ ಮೆಂತ್ಯ ಮತ್ತು ಏಲಕ್ಕಿ ಹುರ್ಕೋಬೇಕು. ನಂತರ ಬಿಳಿ ಎಳ್ಳು, ಗಸಗಸೆನ ಹುರ್ಕೋಬೇಕು. ಆಮೇಲೆ ಏಲಕ್ಕಿ, ಮೆಂತ್ಯ, ಸ್ವಲ್ಪ ಒಣಶುಂಠಿ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಬೇಕು. ಅದರಿಂದ ತುಂಬ ಟೇಸ್ಟ್ ಸಿಗುತ್ತೆ. ನಂತರ ಸ್ವಲ್ಪ ಕಾಯಿ, ಉನಿ ಹಾಕಿರೋ ಅಕ್ಕಿ, ಹುರ್ಗಡ್ಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹುರಿದಿರೋ ಕಡಲೆ ಬೀಜನ ಪುಡಿ ಮಾಡಿಕೊಂಡು ಕಡಲೆ ಬೀಜದ ಜೊತೆ ಬಿಳಿ ಎಳ್ಳು ಮತ್ತು ಗಸಗಸೆ, ಸ್ವಲ್ಪ ಅರಿಶಿನ ಪುಡಿ ತಗೋಬೇಕು. ಅದನ್ನು ಪಾಯಸದ ಜೊತೆ ಹಾಕಿ ಸ್ವಲ್ಪ ಬೇಯೋಕೆ ಬಿಡಬೇಕು. ಆಡಿಸಿರೋ ಕಾಯಿನ ಮಿಕ್ಸ್ ಮಾಡಬೇಕು. ಕೊನೆಗೆ ಸ್ವಲ್ಪ ಅವಲಕ್ಕಿ ತಗೊಂಡು ಐದು ನಿಮಿಷ ನೀರಲ್ಲಿ ಉನಿ ಹಾಕ್ಕೋಬೇಕು. ಅದನ್ನು ಪಾಯಸದಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ತುಪ್ಪ, ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಆಮೇಲೆ ಅದನ್ನು ಪಾಯಸದ ಜೊತೆ ಮಿಕ್ಸ್ ಮಾಡಬೇಕು. ಆದಮೇಲೆ ಪಾಯಸ ರೆಡಿ.